ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ತೊಂದು. ತಕ್ಷಣವೇ ಇಚ್ಛಾ ಓಡಿ ಬಂದು ಆಯುಷ್ನನ್ನು ಬಿಗಿಯಾಗಿ ಅಪ್ಪಿಕೊಂಡು ಅವನ ಎದೆಗೆ ಒರಗಿಕೊಂಡು ಬಿಕ್ಕಿದಳು. ಬಾಯಿಯಲ್ಲಿ ಹೇಳಲಾಗದ ಅವನ ಪ್ರಶ್ನೆಗಳ ಉತ್ತರವೆಲ್ಲ ಅವಳ ಬಿಸಿಯಾದ ಬಿಗಿ ಅಪ್ಪುಗೆಯಲ್ಲಿತ್ತು. ತನ್ನ ಬಲಿಷ್ಠವಾದ ಬಾಹುಗಳಲ್ಲಿ ಅವಳನ್ನು ಬಂಧಿಸಿ ಮೃದುವಾದ ಅವಳ ಕೆನ್ನೆಗಳ ಮೇಲೆ ತನ್ನ ತುಟಿಯೂರಿದ. ನಂಗನ್ಸುತ್ತೆ ನಾವು ಒಂದು ಮೀಟಿಂಗ್ ಫಿಕ್ಸ್ ಮಾಡೋಣ. ಅವನನ್ನು ಕರೀತೀನಿ. ನಾನು ನಿನ್ಜೊತೆ ಇರ್ತೀನಿ. ಏನಾಗುತ್ತೋ ನೋಡೋಣ. ನಂಗೆ ಅನ್ಸಿದ್ದು ನಾನು ಹೇಳಿದೀನಿ. ಫೈನಲ್ ಡಿಸಿಷನ್ ಏನಿದ್ದರೂ ನಿಂದೇ. ಇದು ನಿನ್ನ ಜೀವನ ಅಲ್ವಾ? ಅನ್ವಿತಾ ಗೆಳತಿಯನ್ನು ಕನ್ವಿನ್ಸ್ ಮಾಡಲು ನೋಡುತ್ತಿದ್ದಳು. ಅನ್ವಿತಾಳಿಂದ ಬೀಳ್ಕೊಟ್ಟು ಹೋದ ಬಳಿಕ ಅವಳ ಕರೆಗಾಗಿಯೇ ಕಾಯುತ್ತ ಕುಳಿತಿದ್ದ ಆಯುಷ್. ಅನ್ವಿತಾ ಬಾಯಿಯಿಂದ ಆಯುಷ್ನ ಚಿಕ್ಕಪ್ಪನ ಮಗಳು ತಂಗಿ ಅವನ ಜೊತೆಗೆ ಇದ್ದಿದ್ದು ಎಂದು ಹೇಳಿದ ತಕ್ಷಣವೇ ಇಚ್ಛಾಗೆ ತನ್ನ ತಪ್ಪಿನ ಅರಿವಾಗಿತ್ತು. ಸುಮ್ಮನೆ ಅವನ ಬಗ್ಗೆ ಅಪಾರ್ಥ ಮಾಡಿಕೊಂಡು, ತಪ್ಪಾಗಿ ಕಲ್ಪನೆ ಮಾಡಿಕೊಂಡು ಅವನನ್ನು ರೇಗಿಸಿ ತಾನು ನೊಂದುಕೊಂಡು ಇಚ್ಛಾ ಈಗ ಪರಿತಪಿಸತೊಡಗಿದಳು. ಇಷ್ಟು ದಿನವೂ ಆಯುಷ್ ತನಗಾಗಿ ಹುಡುಕುತ್ತಿದ್ದ ಎಂದು ಗೊತ್ತಾದಾಗ ಅವಳಿಗೆ ಅವನು ನಿಜವಾಗಿಯೂ ತನ್ನನ್ನು ಪ್ರೀತಿಸುತ್ತಿದ್ದಾನೆ ಎಂದು, ತಾನವನನ್ನು ಬೇರೆ ಹುಡುಗಿಯೊಂದಿಗೆ ಕಲ್ಪಿಸಿಕೊಂಡಿದ್ದಕ್ಕಾಗಿ ಅವನು ತನಗೆ ಹೊಡೆದಿದ್ದು ಎಂದು ಅರ್ಥವಾಗಿತ್ತು ಇಚ್ಛಾಗೆ. ತಪ್ಪಿಗಾಗಿ ಅವನಲ್ಲಿ ಕ್ಷಮೆ ಕೇಳಬೇಕೆಂದು ಉತ್ಕಟೇಚ್ಛೆ ಉಂಟಾಗಿತ್ತು. ಆದರೆ ಅವನಿಗೆ ಕರೆ ಮಾಡಲು ಅವಳ ಸ್ವಾಭಿಮಾನ ಅಡ್ಡ ಬರುತ್ತಿತ್ತು. ಅವಳು ಯೋಚಿಸುತ್ತಾ ಕುಳಿತಾಗ ಅನ್ವಿತಾ ಹೇಳಿದಳು. ಇಚ್ಛಾ, ನೀನೇನು ಡಿಸೈಡ್ ಮಾಡಿದೆ? ನಾನು ಆಯುಷ್ ಹತ್ರ ಕರೆ ಮಾಡಿ ತಿಳಿಸ್ತೀನಿ ಅಂತ ಹೇಳಿದೀನಿ. ನೀನು ಯಾವಾಗ ಹೇಳ್ತೀಯೋ ಆಗ. ನಿಂಗೆ ಅವನ ಬಗ್ಗೆ ಹಾಗೇನಾದರೂ ಡೌಟ್ ಇದ್ರೆ ಅವನ ತಂದೆ ಹತ್ರ ವಿಚಾರಿಸ್ಕೊ. ಆಗ ಸತ್ಯ ಏನು ಅಂತ ಗೊತ್ತಾಗುತ್ತಲ್ಲ. ಗೆಳತಿ ಇನ್ನೂ ಯೋಚಿಸುತ್ತಿರುವುದನ್ನು ಕಂಡು ಅನ್ವಿತಾ ಹೇಳಿದಳು. ನೀನೇನು ಹೇಳ್ತೀಯೋ ಹಾಗೇ ಆಗಲಿ. ಕೆಲವೊಂದ್ಸತಿ ಏನಾಗುತ್ತೇಂದ್ರೆ ಬೇರೆಯವರ ಪ್ರಾಬ್ಲಮ್ಗೆ ನಾವು ಸುಲಭವಾಗಿ ಸೊಲ್ಯೂಷನ್ ಕಂಡು ಹಿಡೀತೀವಿ. ನಾವೇ ಆ ಜಾಗದಲ್ಲಿದ್ದಾಗ ನಮಗೆ ಸೊಲ್ಯೂಷನ್ ಕಂಡು ಹಿಡಿಯುವುದು ಕಷ್ಟ ಆಗುತ್ತೆ. ಕೆಲವೊಂದ್ಸತಿ ನಮ್ಮ ಡಿಸಿಷನ್ ತಪ್ಪಾಗಿ ಹೋಗುತ್ತೆ. ಹೇಗೆ ಡಿಸೈಡ್ ಮಾಡ್ಬೇಕು ಅಂತ ಗೊತ್ತೇ ಆಗಲ್ಲ. I want to take your advice. ನಾನು ನಿನ್ನ ಸಲಹೆ ಪಡೆದುಕೊಳ್ಳೋಕೆ ಇಷ್ಟಪಡ್ತೀನಿ ಗೆಳತಿಯಲ್ಲಿ ಹೇಳಿದಳು ಇಚ್ಛಾ. ಅವಳ ಉತ್ತರ ಕೇಳಿ ಅನ್ವಿತಾಗೆ ಸಮಾಧಾನವಾಯಿತು. ನಾನೇ ಆಯುಷ್ಗೆ ಕರೆ ಮಾಡ್ತೀನಿ ಅಂತ ಹೇಳಿದೀನಿ. ಈಗ ನೀನು ಕರೆ ಮಾಡಿ ಹೇಳ್ತೀಯೋ ಅಥವಾ ನಾನೇ ಕರೆ ಮಾಡಿ ಹೇಳ್ಲೋ? ಮತ್ತೆ ಏನಂತ ಹೇಳ್ಲಿ? ಗೆಳತಿಯನ್ನು ವಿಚಾರಿಸಿಕೊಂಡಳು ಅನ್ವಿತಾ. ನೀನೇ ಕರೆ ಮಾಡಿ ಹೇಳು. ಎಲ್ಲಿ ಯಾವಾಗ ಭೇಟಿಯಾಗುವುದು ಅಂತ ನೀನೇ ಹೇಳು. ಹಾಗಾದ್ರೆ ಅವನು ಈಗಲೂ ತನ್ನವನೇ ಎಂದಾಯಿತಲ್ಲ. ಅಷ್ಟೇ ಸಾಕಾಗಿತ್ತು ಇಚ್ಛಾಗೆ. ಈ ವಿಷಯದಲ್ಲಿ ಇಬ್ಬರದೂ ತಪ್ಪಿತ್ತಲ್ಲ. ನಿಜ ಹೇಳಬೇಕೆಂದರೆ ಇಚ್ಛಾಗೆ ಅವನನ್ನು ಭೇಟಿಯಾಗುವ ಉತ್ಕಟೇಚ್ಛೆ ಇತ್ತು.
ಒಮ್ಮೆ ಆಯುಷ್ನನ್ನು ಕಾಣಬೇಕು, ಅವನಲ್ಲಿ ಕ್ಷಮೆ ಯಾಚಿಸಬೇಕು, ಅಷ್ಟೇ ಏಕೆ ಅವನ ಬಿಸಿ ಅಪ್ಪುಗೆಯಲ್ಲಿ ಕರಗುವ ಆಸೆಯಿತ್ತು ಇಚ್ಛಾಗೆ. ಆದರೆ ಸ್ವಾಭಿಮಾನ ಅಡ್ಡ ಬರುತ್ತಿತ್ತು. ಅವಳು ಈಗಲೇ ಭೇಟಿಯಾಗಲು ರೆಡಿ ಇದ್ದಳು. ತನ್ನ ಮನದಿಂಗಿತವನ್ನು ಹೇಳಿದರೆ ಗೆಳತಿ ತನ್ನ ಕಾಲೆಳೆದರೆ? ಎಂದು ಅವಳ ಬಳಿ ಹೇಳಲು ಹೋಗಲಿಲ್ಲ. ಅವನ ನಂಬರ್ ಬ್ಲಾಕ್ ಮಾಡಿಕೊಂಡಿಟ್ಟಿದ್ದಳಲ್ಲ, ಅದನ್ನು ಅನ್ಬ್ಲಾಕ್ ಮಾಡಿಕೊಂಡಳು. ಆದರೆ ಆಯುಷ್ಗೆ ಅದು ಗೊತ್ತಾಗಲಿಲ್ಲ. ಅವನು ಅನ್ವಿತಾ ಕರೆಗೋಸ್ಕರವೇ ಕಾಯುತ್ತಿದ್ದ. ಹಾಗಾದರೆ ಯಾವಾಗ ಮೀಟಿಂಗ್ ಇಟ್ಟುಕೊಳ್ಳೋಣ? ನಾನು ಆಯುಷ್ಗೆ ಕರೆ ಮಾಡ್ತೀನಿ. ಇಚ್ಛಾ ಗಂಟೆ ನೋಡಿದಳು. ಗಂಟೆ ಏಳು ಕಳೆದಿತ್ತು. ನೀನು ಯಾವಾಗ ಫ್ರೀಯಾಗಿರ್ತೀಯೋ ಆವಾಗ ಹೇಳು. ಹಾಗಾದರೆ ನಿಂಗೆ ಏನೂ ಅರ್ಜೆಂಟ್ ಇಲ್ಲ ಅಂತ ಆಯಿತು. ನೆಕ್ಸ್ಟ್ ವೀಕ್ ಮೀಟಿಂಗ್ ಇಟ್ಕೊಳ್ಳೋಣವಾ? ಇಚ್ಛಾ ಈಗ ಮೆದುವಾಗಿದ್ದಾಳೆ ಎಂದು ಅನ್ವಿತಾಗೆ ಅರಿವಾಗಿತ್ತು. ಬೇಕೆಂದೇ ಗೆಳತಿಯ ಕಾಲೆಳೆಯಲು ಹಾಗೆ ಕೇಳಿದಳು. ಇಚ್ಛಾಗೆ ಒಳಗೊಳಗೇ ನಿರಾಸೆಯಾಗಿತ್ತು. ಆದರೂ ಏನೂ ಉತ್ತರಿಸಲಿಲ್ಲ. ಅನ್ವಿತಾ ಆಯುಷ್ಗೆ ಕರೆ ಮಾಡಿದ್ದಳು. ಸರ್, ನಾನು ಇಚ್ಛಾ ಫ್ರೆಂಡ್ ಅನ್ವಿತಾ ಮಾತಾಡ್ತಿರೋದು. ಇಚ್ಛಾ ನಿಮ್ಮನ್ನು ಮೀಟ್ ಮಾಡೋಕೆ ಒಪ್ಪಿಕೊಂಡಿದ್ದಾಳೆ ಸರ್. ನೀವು ನಮ್ಮ ಮನೆಗೆ ಬನ್ನಿ, ಅಲ್ಲಿ ಮೀಟಿಂಗ್ ಇಟ್ಕೊಳ್ಳೋಣ. ಯಾವಾಗ ಅಂತ ನೀವೇ ಹೇಳಿ. ಮೇಡಮ್, ಇಚ್ಛಾ ಎಲ್ಲಿದ್ದಾಳೆ? ನಾನು ಈಗಲೇ ಆದರೂ ರೆಡಿ. ನೀವು ಎಲ್ಲಿ ಹೇಳ್ತೀರೋ ಅಲ್ಲಿಗೆ ಬರ್ತೀನಿ. ಆದರೆ ನಿಮ್ಮ ಕನ್ವೀನಿಯನ್ಸ್ ನೋಡಿಕೊಳ್ಳಿ ಮೇಡಮ್. ಮತ್ತೆ ಇಚ್ಛಾ ನಿಮ್ಮ ಹತ್ತಿರ ಇದ್ದರೆ ಒಂದ್ಸತಿ ಅವಳತ್ರ ಕೊಡ್ತೀರಾ ಮೇಡಮ್? ನಾನು ಅವಳ ಹತ್ತಿರ ಮಾತಾಡಬೇಕು. ಅವನ ಧ್ವನಿಯಲ್ಲಿದ್ದ ಆತುರ ಅವಳಿಗೆ ಅರ್ಥವಾಗಿತ್ತು. ಇಚ್ಛಾ ಈಗ ಅನ್ವಿತಾ ಜೊತೆಗೇ ಇರಬಹುದು ಎಂದು ಅವನ ಮನಸ್ಸು ಹೇಳುತ್ತಿತ್ತು. ಆದ್ದರಿಂದ ಅನ್ವಿತಾ ಬಳಿ ವಿಚಾರಿಸಿಕೊಂಡಿದ್ದ ಆಯುಷ್. ಇದ್ದಾಳೆ ಸರ್, ಕೊಡ್ತೀನಿ. ಆಯುಷ್ಗೆ ಇಚ್ಛಾಳ ಬಳಿ ಮಾತಾಡಲು, ಅವಳ ಕ್ಷಮೆ ಕೇಳಲು ಯಾವುದೇ ಸಂಕೋಚವೂ ಇರಲಿಲ್ಲ. ಅನ್ವಿತಾ ತನ್ನ ಸೆಲ್ ಫೋನನ್ನು ಇಚ್ಛಾ ಕೈಯಲ್ಲಿ ಕೊಟ್ಟು ಅಲ್ಲಿಂದ ಬೆಡ್ ರೂಮಿಗೆ ಹೋದಳು. ಅವರಿಬ್ಬರೂ ಮಾತಾಡಿಕೊಳ್ಳಲಿ. ತಾನು ಇಚ್ಛಾ ಬಳಿ ಇದ್ದರೆ ಅವಳಿಗೆ ಮಾತಾಡಲು ಸಂಕೋಚವಾಗಬಹುದು. Hello Ichha, I am really sorry. ನೀನು ಹೇಗಿದ್ದೀಯಾ ಅಂತ ಕೇಳೋದೇ ಇಲ್ಲ. ತುಂಬ ನೊಂದ್ಕೊಂಡಿರ್ತೀಯ ಅಂತ ಗೊತ್ತು. ನಾವು ಯಾವಾಗ ಮೀಟ್ ಮಾಡೋಣ? ಇಚ್ಛಾ, ನಂಗೆ ನಿನ್ನ ಯಾವಾಗ ಮೀಟ್ ಮಾಡ್ತೀನಿ ಅಂತ ಕಾಯ್ತಾ ಇದ್ದೀನಿ. ನಿನ್ನ ನೋಯಿಸಿದ್ದಕ್ಕೆ ನೀನ್ಯಾವ ಪನಿಷ್ಮೆಂಟ್ ಕೊಟ್ರೂ ತಗೊಳ್ಳೋಕೆ ಸಿದ್ಧವಾಗಿದ್ದೀನಿ. ಅವನು ಮಾತಾಡುತ್ತಲೇ ಇದ್ದ. ಇತ್ತ ಕಡೆಯಿಂದ ಯಾವುದೇ ಉತ್ತರವೂ ಇರಲಿಲ್ಲ. ಅವನ ಸ್ವರ ಕೇಳುತ್ತಲೇ ಇಚ್ಛಾ ಬಿಕ್ಕತೊಡಗಿದ್ದಳು. ವಾಟ್, ಅಳ್ತಾ ಇದ್ದೀಯಾ? ಏನಾಗ್ತಿದೆ ನಿಂಗೆ? ಹುಷಾರಾಗಿದ್ದೀ ತಾನೇ? ಏನಾದರೂ ಮಾತಾಡು. ನಿನ್ನ ವಾಯ್ಸ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಪ್ಲೀಸ್ ಇಚ್ಛಾ, ಏನಾದರೂ ಮಾತಾಡು. ಪ್ಲೀಸ್ ಅಳು ನಿಲ್ಲಿಸು ಇಚ್ಛಾ. ನಿನ್ನ ಅಳು ನಂಗೆ ನೋಡೋಕಾಗಲ್ಲ. ಅವನು ಫೋನ್ನಲ್ಲಿ ಮತ್ತೆ ಏನೂ ಹೇಳಲಿಲ್ಲ. ಇಚ್ಛಾ ಅವನ ಬಳಿ ಒಂದಕ್ಷರವೂ ಮಾತಾಡಲಿಲ್ಲ. ಅವನು ಕರೆ ಸ್ಥಗಿತಗೊಳಿಸಿದ್ದ. ಅವನ ಯಾವುದೇ ಪ್ರಶ್ನೆಗಳಿಗೂ ಇಚ್ಛಾ ಉತ್ತರಿಸಿರಲಿಲ್ಲ. ಇಚ್ಛಾಗೆ ದುಃಖ ಉಮ್ಮಳಿಸಿ ಬರುತ್ತಿತ್ತು. ಅವಳಿಗೆ ಫೋನ್ನಲ್ಲಿ ಮಾತಾಡಲು ಸಾಧ್ಯವೇ ಆಗಲಿಲ್ಲ. ಐದು ನಿಮಿಷಗಳಾದ ಬಳಿಕ ಅನ್ವಿತಾ ಇಚ್ಛಾಳ ಬಳಿ ಬಂದಿದ್ದಳು. ತನ್ನ ಸೆಲ್ ಫೋನ್ ಕೈಯಲ್ಲಿ ಹಿಡಿದುಕೊಂಡು ಅಳುತ್ತಿರೋ ಇಚ್ಛಾಳನ್ನು ಕಂಡು ಕೇಳಿದಳು. ಏನಾಯ್ತೆ? ಯಾಕೆ ಅಷ್ಟೊಂದು ಅಳ್ತಾ ಇದ್ದೀಯಾ?
ಮತ್ತೆ ನೀನು ಅವನ್ಮೇಲೆ ಮುನಿಸ್ಕೊಂಡು ಜಗಳ ಆಡಿದ್ಯಾ? ಯಾವಾಗ ಮೀಟ್ ಮಾಡೋದು ಅಂತ ಹೇಳಿದ್ರಾ ಆಯುಷ್? ಇಲ್ಲ ಅಳುವಿನ ಮಧ್ಯೆ ಉತ್ತರಿಸಿದಳು ಇಚ್ಛಾ. ಯಾಕೆ? ಆಯುಷ್ ನಿನ್ಮೇಲೆ ಕೋಪ ಮಾಡ್ಕೊಂಡಿದ್ದಾರಾ? ಮಾತಾಡೋಕೆ ಬರಲ್ಲ ಅಂದ್ರಾ? ಅನ್ವಿತಾಳ ಯಾವ ಪ್ರಶ್ನೆಗೂ ಇಚ್ಛಾ ಬಳಿಯಿಂದ ಸಮಂಜಸವಾದ ಉತ್ತರ ಬರಲಿಲ್ಲ. ಇಚ್ಛಾ ದುಃಖಿಸುತ್ತಲೇ ಇದ್ದಳು. ಅವಳ ದುಃಖ ತಹಬದಿಗೆ ಬರುತ್ತಲೇ ಇಲ್ಲ. ತಾನು ಯಾಕಾದರೂ ಅವಳ ಕೈಯಲ್ಲಿ ಸೆಲ್ ಫೋನ್ ಕೊಟ್ಟು ಒಳಗೆ ಹೋದೆನೋ ಎನಿಸಿತ್ತು ಅನ್ವಿತಾಗೆ. ಅನ್ವಿತಾ ಮತ್ತೆ ಆಯುಷ್ಗೆ ಕರೆ ಮಾಡಿದಳು. ಆದರೆ ಅವನು ಕರೆ ಸ್ವೀಕರಿಸಲಿಲ್ಲ. ಮಾತಾಡಿ ಕ್ಲಾರಿಫೈ ಮಾಡುವುದರ ಬದಲು ಅಳುತ್ತಾ ಕೂತಿದ್ದಾಳಲ್ಲ ಎಂದುಕೊಂಡಳು ಅನ್ವಿತಾ. ಅಷ್ಟರಲ್ಲಿ ಹೊರಗೆ ಕರೆಗಂಟೆಯ ಸದ್ದಾಯಿತು. ಅನ್ವಿತಾ ಮನೆಯಲ್ಲಿ ಅವಳ ತಂದೆ ತಾಯಿ ಯಾರೂ ಇರಲಿಲ್ಲ. ಅವಳ ತಂದೆ ತಾಯಿ ಊರಲ್ಲಿ ಅವಳ ತಾತನಿಗೆ ಹುಷಾರಿಲ್ಲ ಎಂದು ಅವರನ್ನು ನೋಡಲು ಹೋದವರು ಇನ್ನೂ ಬಂದಿರಲಿಲ್ಲ. ಅವಳ ಅಣ್ಣ ಡೆಲ್ಲಿಯಲ್ಲಿ ಕೆಲಸದಲ್ಲಿದ್ದ. ಮನೆಯಲ್ಲಿ ಇಚ್ಛಾ ಮತ್ತು ಅನ್ವಿತಾ ಹೊರತು ಬೇರೆ ಯಾರೂ ಇರಲಿಲ್ಲ. ಗಂಟೆ ರಾತ್ರಿ ಏಳೂವರೆ ಕಳೆದಿತ್ತು. ಇಷ್ಟು ಹೊತ್ತಲ್ಲಿ ಯಾರು ಬಂದಿರಬಹುದು? ಬಾಗಿಲು ತೆರೆಯುವುದೋ ಬೇಡವೋ ಎನಿಸಿತು. ಅನ್ವಿತಾ ಕಿಟಕಿಯ ಮೂಲಕ ನೋಡಿದಳು. ಆಯುಷ್ ಬಂದು ಕರೆಗಂಟೆಯೊತ್ತುತ್ತಿದ್ದ. ತಕ್ಷಣವೇ ಡೋರ್ ಓಪನ್ ಮಾಡಿದಳು ಅನ್ವಿತಾ. ಬನ್ನಿ ಬನ್ನಿ ಸರ್. ಕೂತ್ಕೊಳ್ಳಿ. ನಿಮಗೆ ನಮ್ಮ ಮನೆ ಹೇಗೆ ಗೊತ್ತಾಯಿತು? ಇಚ್ಛಾ ಹೇಳಿದ್ಲಾ? Thank you madam. ನಾನವತ್ತು ಇಚ್ಛಾ ಸ್ಕೂಟರ್ ನೋಡಿದಾಗಲೇ ಇದು ನಿಮ್ಮ ಮನೆ ಇರ್ಬಹುದು ಅನ್ಕೊಂಡಿದ್ದೆ. ಇಚ್ಛಾ ನನ್ನತ್ರ ಮಾತಾಡಿದ್ರೆ ತಾನೇ ಹೇಳೋದು. ಅವಳು ಇದುವರೆಗೂ ಒಂದಕ್ಷರಾನೂ ಮಾತಾಡಿಲ್ಲ ನನ್ನತ್ರ. ಅವನ ಪ್ರಶ್ನೆಗಳಿಗೆ ಅವಳು ಉತ್ತರಿಸಿರಲಿಲ್ಲವಲ್ಲ ಅದಕ್ಕಾಗಿ ಹೇಳಿದ. ಈಗಲೂ ಇಚ್ಛಾಳ ಸ್ಕೂಟರ್ ಅವರ ಮನೆ ಮುಂದೆ ಇತ್ತು. ಅದನ್ನು ಪತ್ತೆ ಹಚ್ಚಿಕೊಂಡು ಬಂದಿದ್ದ ಆಯುಷ್. ಮನೆಯೊಳಗೆ ಬಂದ ತಕ್ಷಣವೇ ಆಯುಷ್ನ ದೃಷ್ಟಿ ಹರಿದಿದ್ದು ಇಚ್ಛಾಳ ಕೆನ್ನೆಯತ್ತ. ಅದನ್ನು ಅನ್ವಿತಾ ಗಮನಿಸಿದ್ದಳು. ಇಚ್ಛಾ ಈಗಲೂ ಸೋಫಾದಲ್ಲಿ ಕುಳಿತು ಅಳುತ್ತಲೇ ಇದ್ದಳು. ಅವಳ ಎದುರು ಬದಿಯ ಸಿಂಗಲ್ ಸೀಟರ್ ಸೋಫಾದಲ್ಲಿ ಕುಳಿತ ಆಯುಷ್. ಇಚ್ಛಾ, ಸಾರಿ, ವೆರಿ ಸಾರಿ ಹೇಗಿದ್ದೀಯಾ? ಇನ್ನೂ ಮುನಿಸು ಇಳಿದಿಲ್ವಾ ನನ್ನತ್ರ? ಮಾತಾಡೋದೇ ಇಲ್ವಾ? ಅವನು ನಗುನಗುತ್ತಾ ಅವಳನ್ನು ಮಾತಾಡಿಸಲು ಪ್ರಯತ್ನಿಸುತ್ತಿದ್ದ. ಅವನನ್ನೊಮ್ಮೆ ನೀರ್ತುಂಬಿದ ಕಣ್ಣುಗಳಿಂದ ನೋಡಿದವಳು ರೂಮಿನ ಒಳಗೆ ಹೋಗಲು ಹೊರಟಳು. ಗೆಳತಿಯ ಪಕ್ಕದಲ್ಲೇ ಕುಳಿತಿದ್ದ ಅನ್ವಿತಾ ಅವಳನ್ನು ತಡೆದಳು. This is not fair Ichha. ಪಾಪ, ಇಷ್ಟೊತ್ತಾದರೂ ನಿನ್ನ ಹುಡುಕ್ಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡು. ಅನ್ವಿತಾ ಅಷ್ಟು ಹೇಳುತ್ತಲೇ ಇಚ್ಛಾಳ ಅಳು ಇನ್ನೂ ಜಾಸ್ತಿಯಾಯಿತು. ಅವಳಿಗೀಗ ಆಯುಷ್ನ ಸಾಂತ್ವನ ಬೇಕು ಎನಿಸಿತು ಅನ್ವಿತಾಗೆ. ಆದ್ದರಿಂದ ಅವರಿಬ್ಬರಿಗೂ ಏಕಾಂತ ಕಲ್ಪಿಸುವ ಸಲುವಾಗಿ ಸರ್ ನೀವು ಏನ್ ತಗೋತೀರಾ? ವಿಚಾರಿಸಿದಳು. ನಂಗೆ ಏನೂ ಬೇಡ ಮೇಡಂ, thank you. ನೀವಿಬ್ರೂ ಮಾತಾಡ್ಕೊಳ್ಳಿ, ನಾನು ಕುಡಿಯೋಕೆ ಏನಾದ್ರೂ ಮಾಡ್ತೀನಿ. ಇಚ್ಛಾ, ಅವರೇನು ಕುಡೀತಾರೆ ಕಾಫಿನಾ ಟೀನಾ? ಗೆಳತಿಯಲ್ಲಿ ವಿಚಾರಿಸಿದಳು. ಇಚ್ಛಾ ಉತ್ತರಿಸುವುದಿಲ್ಲವೆಂದು ಗೊತ್ತಿತ್ತು ಆಯುಷ್ಗೆ. ಆದ್ದರಿಂದ ಅವನೇ ಹೇಳಿದ. Coffee madam. Anvita ಅಡಿಗೆ ಮನೆಯತ್ತ ಹೊರಟಳು. ತಕ್ಷಣವೇ ಇಚ್ಛಾ ಓಡಿ ಬಂದು ಆಯುಷ್ನನ್ನು ಬಿಗಿಯಾಗಿ ಅಪ್ಪಿಕೊಂಡು ಅವನ ಎದೆಗೆ ಒರಗಿಕೊಂಡಳು.
ಬಾಯಿಯಲ್ಲಿ ಹೇಳಲಾಗದ ಅವನ ಪ್ರಶ್ನೆಗಳ ಉತ್ತರವೆಲ್ಲ ಅವಳ ಬಿಸಿಯಾದ ಬಿಗಿ ಅಪ್ಪುಗೆಯಲ್ಲಿತ್ತು. ಈಗಲೂ ಅವಳ ಕಣ್ಣಿಂದ ಹರಿಯುವ ನೀರಿನಿಂದ ಅವನೆದೆ ತೊಯ್ದು ಹೋಗುತ್ತಿತ್ತು. ಅವಳ ದುಃಖವಿನ್ನೂ ತಹಬದಿಗೆ ಬಂದಿರಲಿಲ್ಲ. ಆದ್ದರಿಂದ ಅವಳಿಗೆ ಮಾತಾಡಲೇ ಆಗುತ್ತಿರಲಿಲ್ಲ. ಮೃದುವಾಗಿ ಅವಳ ಬೆನ್ನನ್ನು ನೇವರಿಸತೊಡಗಿದ ಆಯುಷ್. ಇಚ್ಛಾ, ಕಂಟ್ರೋಲ್ ಯುವರ್ಸೆಲ್ಫ್. ಅವನು ತನ್ನ ಬಲಿಷ್ಠವಾದ ಬಾಹುಗಳಲ್ಲಿ ಅವಳನ್ನು ಬಲವಾಗಿ ಬಂಧಿಸಿಕೊಂಡ. ಮೃದುವಾಗಿ ಅವಳ ಕೆನ್ನೆ ಮೇಲೆ ತನ್ನ ತುಟಿಗಳನ್ನು ಊರಿದ. ಇಚ್ಛಾಳಿಂದ ಯಾವ ಪ್ರತಿರೋಧವೂ ಇರಲಿಲ್ಲ. ಅವನಿಂದ ಮುದ್ದಿಸಿಕೊಳ್ಳುವ ಆಸೆ ಅವಳಿಗೂ ಇತ್ತಲ್ಲ. ಎಷ್ಟೋ ಹೊತ್ತಿನ ಬಳಿಕ ಅನ್ವಿತಾ ಅಡಿಗೆಮನೆಯಿಂದಲೇ ಕೇಳಿದಳು, ನೀವಿಬ್ರೂ ರಾಜಿಯಾಗಿ ಆಯ್ತಾ, ನಾನು ಬರ್ಬಹುದಾ? ಈಗಲೂ ಇಚ್ಛಾ ಮಾತಾಡಲಿಲ್ಲ. ಪ್ಲೀಸ್ ಬನ್ನಿ ಮೇಡಂ. ಅವನಾಗಿ ಇಚ್ಛಾಳಿಂದ ದೂರ ಸರಿದ. ಅನ್ವಿತಾ ಮೂರು ಕಪ್ ಕಾಫಿಯೊಂದಿಗೆ ಹೊರಬಂದಳು. ತ್ರೀ is crowd ಅಲ್ವಾ, ಅದಕ್ಕೆ ನಾನು ಒಳಗೆ ಹೋದೆ ಹೇಳಿದಳು ಅನ್ವಿತಾ ನಗುತ್ತಾ. ನಿನ್ನ ಗೆಳತಿ ನಿನ್ನ ಅದೆಷ್ಟು ಚೆನ್ನಾಗಿ ಅರ್ಥಮಾಡಿಕೊಂಡಿದ್ದಾರೆ. ಇಂಥ ಫ್ರೆಂಡ್ಸ್ ಪಡೆಯೋಕೆ ನೀನು ತುಂಬಾ ಪುಣ್ಯ ಮಾಡಿರ್ಬೇಕು. Thank you madam. Thank you so much. ಗಂಟೆ ಎಂಟೂವರೆಯ ಸಮೀಪವಾಗಿತ್ತು. ಮೂರು ಜನರು ಕಾಫಿ ಕುಡಿದ ಬಳಿಕ ಆಯುಷ್ ಹೇಳಿದ. ಹೊಟ್ಟೆ ತಾಳ ಹಾಕ್ತಾ ಇದೆ. ಊಟಕ್ಕೆ ಹೋಟೆಲ್ಗೆ ಹೋಗೋಣ. ಆಗ ಹೋಟೆಲ್ಗೆ ಹೋಗೋಣ ಅಂದ್ರಲ್ಲ ಮೇಡಂ. ಆಗ ಆ ಧೈರ್ಯ ಇರ್ಲಿಲ್ಲ. ಈಗ ಧೈರ್ಯವಾಗಿ ಹೇಳ್ತಿದೀನಿ. ಇಚ್ಛಾಳತ್ತ ನೋಡಿ ಕಣ್ಣು ಹೊಡೆದ ಆಯುಷ್. ಇನ್ನು ಲೇಟಾದ್ರೆ ಹೋಟೆಲಲ್ಲಿ ಊಟ ಸಿಗಲ್ಲ. ಊಟ ಮಾಡ್ತಾ ಅಲ್ಲೇ ಎಲ್ಲ ವಿಷಯಗಳಿಗೂ ಕ್ಲಾರಿಫೈ ಮಾಡ್ತೀನಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.